ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನವು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಳಲಿ ಗ್ರಾಮದಲ್ಲಿದೆ. ಒಂದು ಇಲ್ಲಿ ಮೂಲವಾಗಿ ದೇವಿಯಾದ ಶ್ರೀ ರಾಜರಾಜೇಶ್ವರಿಯನ್ನು ಪೂಜಿಸುತ್ತಾರೆ. ಈ ದೇವಸ್ಥಾನವನ್ನು ಸುಮಾರು ಎಂಟು ದಶಕಗಳ ಹಿಂದೆ ರಾಜ ಸುರತ ಎಂಬವರು ನಿರ್ಮಿಸಿದ್ದಾರೆ. ಶ್ರೀ ದೇವಿಯ ವಿಗ್ರಹವನ್ನು ಸಂಪೂರ್ಣವಾಗಿ ವಿಶೇಷ ಔಷಧೀಯ ಗುಣಲಕ್ಷಣಗಳೊಂದಿಗೆ ಜೇಡಿಮಣ್ಣಿನಿಂದ ತಯಾರಿಸಲಾಗುತ್ತದೆ. ಈ ದೇವಸ್ಥಾನವು ಹಿಂದೂ ವಾಸ್ತುಶೈಲಿಯನ್ನು ದೇವತೆಗಳ ಮತ್ತು ತಾಮ್ರದ ಫಲಕಗಳ ಮರದ ಕೆತ್ತನೆಗಳಿಂದ ಅಲಂಕರಿಸಿರುವ ಚಾವಣಿಗಳನ್ನು ಚಿತ್ರಿಸುತ್ತದೆ. ಮುಖ್ಯ ಅರ್ಚಕ ಕೆ. ರಾಮ ಭಟ್ ಆಶ್ರಯದಲ್ಲಿ ದೇವಾಲಯದ ದಿನ ಮತ್ತು ವಿಶೇಷ ಪೂಜೆಯನ್ನು ನಡೆಸಲಾಗುತ್ತದೆ. ದೇವಾಲಯದ ವಾರ್ಷಿಕ ಉತ್ಸವಗಳು ಹೆಚ್ಚಿನ ಉತ್ಸಾಹದಿಂದ ಕೂಡಿರುತ್ತವೆ. ಪೊಳಲಿ ಚೆಂಡು ಉತ್ಸವವು ಒಂದು ಮುಖ್ಯವಾದ ಸಾಂಪ್ರದಾಯಿಕವಾದ ಉತ್ಸವ. ಅಲ್ಲಿ ಕೆಟ್ಟದಾದ ಹೋರಾಟದ ಬಗ್ಗೆ ಪ್ರತಿನಿಧಿಸಲು ಚೆಂಡಿನ ಆಟ ಆಡಲಾಗುತ್ತದೆ. ಚೆಂಡು ಉತ್ಸವವನ್ನು ಮಾರ್ಚ್ ತಿಂಗಳಿನಲ್ಲಿ ನಡೆಯುವ ವಾರ್ಷಿಕ ಉತ್ಸವವು ಅನುಸರಿಸುತ್ತದೆ. ಇದು ಒಂದು ತಿಂಗಳು ಇರುತ್ತದೆ ಮತ್ತು ಪ್ರಪಂಚದಾದ್ಯಂತದ ಜನರು ಹಾಜರಾಗುತ್ತಾರೆ. ಸ್ಥಳ: ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನ. ಈ ದೇವಸ್ಥಾನವು ಫಲ್ಗುಣಿ ನದಿಯ ತೀರದ ಕರಿಯಂಗಲ ಗ್ರಾಮ, ಬಂಟ್ವಾಳ ತಾಲೂಕಿನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ದೇವಸ್ಥಾನದ ಸುತ್ತಲೂ ಭತ್ತದಿಂದ ಆವರಿಸಲ್ಪಟ್ಟಿದೆ. ಫಲ್ಗುಣಿ ನದಿಯು ದೇವಸ್ಥಾನದ ಉತ್ತರ ದಿಕ್ಕಿಗೆ ಹರಿದು ಹೋಗುತ್ತದೆ. ದೇವಸ್ಥಾನವು ಮಂಗಳೂರು ನಗರದಿಂದ ಹತ್ತೊಂಬತ್ತು ಕಿಮೀ ದೂರದಲ್ಲಿದೆ. ಈ ದೇವಸ್ಥಾನವು ಬಹಳ ಹಿಂದಿನ ಶಾಸನಗಳ ಕಾಲದಿಂದಲೂ, ಅಂದರೆ ಮಾರ್ಕಂಡೇಯ ಪುರಾಣ, ಅಶೋಕನ ಕಾಲದಿಂದಲೂ ಪ್ರಸಿದ್ಧಿಯಲ್ಲಿದೆ. ಈ ದೇವಸ್ಥಾನದಲ್ಲಿ ಇರುವ ದೇವರ ಮೂರ್ತಿಯು ಸುಮಾರು ಶೂನ್ಯ ಎಂಟು ದಶಕಗಳ ಹಿಂದಿನದ್ದು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಈ ದೇವಾಲಯವನ್ನು ಸುರತ ರಾಜನು ನಿರ್ಮಿಸಿದನೆಂದು ನಂಬಲಾಗಿದೆ ಮತ್ತು ರಾಜನು ತನ್ನದೇ ಆದ ಕಿರೀಟವನ್ನು ದೇವತೆಗಳ ತಲೆಯ ಮೇಲೆ ಅಮೂಲ್ಯವಾದ ಆಭರಣಗಳಿಂದ ಕಟ್ಟಿದನು ಎಂದು ನಂಬಲಾಗಿದೆ. ರಾಜನು ತನ್ನ ರಾಜ್ಯವನ್ನು ಬಹುಪಾಲು ಕಳೆದುಕೊಂಡು ತನ್ನ ಸ್ವಂತ ಮಂತ್ರಿಗಳಿಂದ ದ್ರೋಹಗೊಂಡ ನಂತರ ದೇವಸ್ಥಾನದ ಸ್ಥಳದಲ್ಲಿ ಇರುವ ಕಾಡುಗಳಲ್ಲಿರುವ ಸುಮೇಧ ಎಂಬ ಹೆಸರಿನ ಋಷಿ ಅಡಿಯಲ್ಲಿ ಆಶ್ರಯ ಪಡೆದುಕೊಂಡನು ಎಂದು ನಂಬಲಾಗಿದೆ. ದೇವಾಲಯದ ಮುಖ್ಯ ದೇವತೆಯ ಮಣ್ಣಿನ ಮೂರ್ತಿಯು ಐತಿಹಾಸಿಕವಾಗಿ ಐದು ಸಾವಿರ ವರ್ಷಗಳಷ್ಟು ಹಳೆಯದಾಗಿದೆ ಎಂದು ನಂಬಲಾಗಿದೆ. ಶ್ರೀ ರಾಜರಾಜೇಶ್ವರಿಯ ಮಣ್ಣಿನ ಮೂರ್ತಿಯನ್ನು ಕೆತ್ತಿದ ರಾಜನು ತನ್ನ ರಾಜ್ಯಕ್ಕೆ ಪ್ರತಿಯಾಗಿ ದೇವರಿಗೆ ತಪಸ್ಸು ಸಲ್ಲಿಸಿದನೆಂದು ವರದಿಯಾಗಿದೆ. ದೇವಸ್ಥಾನದ ಬಗ್ಗೆ ಪ್ರಸ್ತಾಪಿಸಿದ ಅನೇಕ ಪ್ರಾಚೀನ ಶಾಸನಗಳು ದೇವಸ್ಥಾನದ ಸುತ್ತಲೂ ವರದಿಯಾಗಿವೆ, ಆದರೆ ತಮ್ಮ ಕಾಪಾಡುವವರ ನಿರ್ಲಕ್ಷ್ಯದಿಂದಾಗಿ ಸಮಯ ಕಳೆದುಹೋಗಿವೆ. ಇನ್ನು ಉಳಿದ ಶಾಸನಗಳನ್ನು ಇಂದು ಕರಿಯಾಂಗಲ ಗ್ರಾಮ, ಅಮ್ಮುಂಜೆಯಲ್ಲಿ ಮತ್ತು ದೇವಸ್ಥಾನದಲ್ಲಿ ಪಡೆಯಲಾಗಿದೆ ಮತ್ತು ಈಗ ಅದು ಕರ್ನಾಟಕ ಸರ್ಕಾರದ ವಶದಲ್ಲಿದೆ. ದೇವಾಲಯದ ಸುತ್ತಮುತ್ತಲಿನ ಪ್ರದೇಶವನ್ನು ಕದಂಬ, ಚಾಲುಕ್ಯ, ಅಲುಪ, ರಾಷ್ಟ್ರಕೂಟ, ಹೊಯ್ಸಳ, ವಿಜಯನಗರ, ಇಕ್ಕೇರಿ, ಮೈಸೂರು ಮುಂತಾದ ಅನೇಕ ರಾಜವಂಶಗಳು ಆಳ್ವಿಕೆ ಮಾಡಿದ್ದವು.
ಈ ರಾಜವಂಶಗಳು ಈ ದೇವಾಲಯದಲ್ಲಿ ಬಹಳಷ್ಟು ಸಂಪನ್ಮೂಲಗಳನ್ನು ಕಳೆದುಕೊಂಡು ದೇವಾಲಯದ ಪ್ರಯೋಜನಕ್ಕಾಗಿ ಕೃಷಿ ಭೂಮಿಗಳನ್ನು ದಾನ ಮಾಡಿದ್ದವು. ಸುಮಾರು ಕ್ರಿ ಶ ಏಳ್ನೂರ ಹತ್ತರಲ್ಲಿ ಕ್ರೀಶ್ ಈ ಪ್ರದೇಶವನ್ನು ಆಳಿದ ಅಲುಪ ರಾಜವಂಶದ ರಾಜರು ವಿಶೇಷವಾಗಿ ದೇವಾಲಯದ ಅಭಿವೃದ್ಧಿಗೆ ಕೊಡುಗೆ ನೀಡಿದ್ದಾರೆ ಮತ್ತು ಈ ಪ್ರದೇಶದ ಶ್ರೀ ರಾಜರಾಜೇಶ್ವರಿ ಪೂಜೆಗೆ ಉತ್ತೇಜನ ನೀಡಿದ್ದಾರೆ. ನಂತರದ ವರ್ಷಗಳಲ್ಲಿ ಕೆಲಾಡಿಯ ರಾಣಿ ಚೆನ್ನಮ್ಮಾಜಿಯವರು ಕೂಡ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಪೊಳಲಿ ಗ್ರಾಮದಲ್ಲಿ ನೆಲೆಸಿದ್ದಾಳೆ ಶ್ರೀ ರಾಜರಾಜೇಶ್ವರಿ. ಈ ಕ್ಷೇತ್ರ ಅತ್ಯಂತ ಪ್ರಾಚೀನವಾದದ್ದು. ಸುರತ ಎಂಬ ಮಹಾರಾಜ ಈ ತಾಯಿಯನ್ನು ಪ್ರತಿಷ್ಠಾಪನೆ ಮಾಡಿದ ಎಂಬ ಕಥೆಯಿದೆ. ಕ್ರೀಶದ ಪ್ರಾರಂಭದಿಂದಲೂ ಈ ದೇವಸ್ಥಾನದ ಹೆಸರನ್ನು ಉಲ್ಲೇಖಿಸಲಾಗಿದೆ. ಅಶೋಕನ ಶಾಸನದಲ್ಲಿ, ವಿದೇಶಿ ಪ್ರವಾಸದ ಕಥನಗಳಲ್ಲಿ ಪೊಳಲಿ ರಾಜರಾಜೇಶ್ವರಿಯ ಉಲ್ಲೇಖ ಮಾಡಲಾಗಿದೆ. ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಸುರತ ಮಹಾರಾಜ ರಾಜ್ಯವನ್ನು ಆಳುತ್ತಿದ್ದರು. ವೈರಿಗಳ ಆಕ್ರಮಣದಿಂದ ರಾಜ್ಯವನ್ನು ಕಳೆದುಕೊಂಡು ರಾಜ್ಯಭ್ರಷ್ಟನಾಗಿ ಮೂರು ವರುಷ ತಪಸ್ಸನ್ನು ಮಾಡಿದರು. ಆಮೇಲೆ ಅವರಿಗೆ ದೇವಿಯ ಸ್ವಪ್ನ ಬರುತ್ತದೆ. ಮೃಣ್ಮಯ ಮೂರ್ತಿಗಳು ಸುಬ್ರಹ್ಮಣ್ಯ, ಮಹಾಗಣಪತಿ, ರಾಜರಾಜೇಶ್ವರಿ, ಭದ್ರಕಾಳಿ ಪ್ರಧಾನ ವಿಗ್ರಹಗಳು. ಮೃಣ್ಮಯ ಮೂರ್ತಿಗಳನ್ನು ಸುರತ ಮಹಾರಾಜರು ಪ್ರತಿಷ್ಠಾಪಿಸಿದರು. ಆರಾಧನೆ ಮಾಡುತ್ತಾ ಬಂದರು. ಅವರು ಕಳೆದುಕೊಂಡ ರಾಜ್ಯವನ್ನೆಲ್ಲ ಮರಳಿ ಪಡೆದರು. ರಾಜರಾಜೇಶ್ವರಿಯ ವಿಶೇಷತೆ ಬಗ್ಗೆ ಹೇಳಬೇಕೆಂದರೆ, ಸಾಮಾನ್ಯವಾಗಿ ದೇವತಾ ಮೂರ್ತಿಗಳು ಕಲ್ಲಿನದ್ದಾಗಿರುತ್ತದೆ. ಆದರೆ ಪೊಳಲಿ ಶ್ರೀ ರಾಜರಾಜೇಶ್ವರಿಯದ್ದು ವಿಶಿಷ್ಟವಾದ ಮಣ್ಣಿನ ವಿಗ್ರಹ. ಸಾವಿರಾರು ವರ್ಷಗಳಿಗೂ ಇಲ್ಲಿ ಮಣ್ಣಿನ ಮೂರ್ತಿಯನ್ನೇ ಪೂಜಿಸುತ್ತಾ ಬರಲಾಗಿದೆ. ಇದು ಅಂತಿಂತ ಮಣ್ಣಿನ ಮೂರ್ತಿಯಲ್ಲ, ಕಲ್ಲಿನಷ್ಟೇ ಗಟ್ಟಿಯಾದದ್ದು. ಮಣ್ಣಿನ ಮೂರ್ತಿಯನ್ನು ಮರಗಳ ವಿಶಿಷ್ಟ ರಸಗಳನ್ನು ಬಳಸಿ ಮಣ್ಣಿಗೆ ಕಲ್ಲಿನ ಬಲ ಬರುವಂತೆ ಮಾಡಲಾಗಿದೆ. ಈ ವಿಧಾನವು ಬಹು ಪುರಾತನವಾದದ್ದು. ಇಂದಿಗೂ ಬಹು ಹಿಂದೆಯೇ ಮಿಶ್ರಣ ಮಾಡಲಾದ ಮಣ್ಣಿನಿಂದ ತಾಯಿಯ ವಿಗ್ರಹ ನಿರ್ಮಾಣ ಮಾಡಲಾಗಿದೆ. ಪೊಳಲಿಯ ಶ್ರೀ ರಾಜರಾಜೇಶ್ವರಿಯ ಮೂರ್ತಿಯು ಸುಮಾರು ಒಂಬತ್ತು ಅಡಿಗಳಿಗೂ ಎತ್ತರವಿದೆ. ಇಡೀ ಭಾರತದಲ್ಲಿ ಇಷ್ಟು ದೊಡ್ಡದಾದ ಮಣ್ಣಿನ ಮೂರ್ತಿ ಬೇರೆಲ್ಲೂ ಇಲ್ಲ. ತಾಯಿಯ ವಿಗ್ರಹವು ತನ್ನ ಗಾತ್ರದಿಂದ ಅಷ್ಟೇ ಅಲ್ಲ, ಕಲಾತ್ಮಕವಾಗಿಯೂ ಮನಸೆಳೆಯುತ್ತದೆ. ರಾಜರಾಜೇಶ್ವರಿಯ ಮೂರ್ತಿಯು ಅತ್ಯಾಕರ್ಷಕವಾದ ವಜ್ರದ ಕಿರೀಟವನ್ನು ಹೊಂದಿದೆ. ಈ ಕಿರೀಟವನ್ನು ಸುರತ ಮಹಾರಾಜರು ದೇವಿಗೆ ನೀಡಿದ್ದಾರೆ ಎಂದು ಹೇಳಲಾಗಿದೆ. ಪೊಳಲಿ ಶ್ರೀ ರಾಜರಾಜೇಶ್ವರಿ ಅಮ್ಮನವರ ಸನ್ನಿಧಿಯ ಎದುರು ನಿಂತಾಗ ನಮ್ಮೆಲ್ಲಾ ದುಃಖ ನಾಶವಾಗಿ ಸುಖ ನೆಮ್ಮದಿ ಮನೆ ಮಾಡುತ್ತದೆ. ಹಚ್ಚ ಹಸಿರಿನಿಂದ ಕೂಡಿದ ಕ್ಷೇತ್ರಕ್ಕೆ ಭೇಟಿ ನೀಡಿದರೆ ಸಾಕು, ಮನಸ್ಸು ಉಲ್ಲಾಸವಾಗುತ್ತದೆ. ಸರ್ವಾಲಂಕಾರಭೂಷಿತವಾದ ಮೃಣ್ಮಯ ವಿಗ್ರಹವನ್ನು ನೋಡಿದಾಗ ಪ್ರಶಾಂತ ಮನಸ್ಥಿತಿ ಪಡೆದು ರೋಮಾಂಚಿತರಾಗುತ್ತೇವೆ. ವಿಗ್ರಹದಲ್ಲಿ ನೆಟ್ಟ ದೃಷ್ಟಿಯನ್ನು ಹಿಂತೆಗೆಯಲಾರದ ಭಾವ ತನ್ಮಯತೆ ಹೊಂದುತ್ತೇವೆ. ಒಂದು ಸಾವಿರ ನಾನ್ನೂರ ನಲವತ್ತೆಂಟರಲ್ಲಿ ಅಬ್ದುಲ್ ರಹಕ್ ಬರೆದಿರುವ ಆಧಾರದ ಪ್ರಕಾರ ಈ ದೇವಾಲಯವನ್ನು ಆರಂಭದಲ್ಲಿ ಕರಗಿದ ಹಿತ್ತಾಳೆಯಿಂದ ನಿರ್ಮಿಸಲಾಗಿದೆ ಎಂದು ಸೂಚಿಸುತ್ತದೆ. ದೇವಾಲಯದಲ್ಲಿ ನಾಲ್ಕು ವೇದಿಕೆಗಳಿವೆ ಎಂದು ಅವರು ದಾಖಲೆ ಮಾಡಿದರು.
ಕಣ್ಣುಗಳಿಗೆ ಕೆಂಪು ಮಾಣಿಕ್ಯದೊಂದಿಗೆ ಶೂನ್ಯ ಐದರಿಂದ ಶೂನ್ಯ ಆರು ಅಡಿ ಎತ್ತರವಿರುವ ದೇವತೆಯ ಒಂದು ಚಿತ್ರಣವು ವೇದಿಕೆಗಳಲ್ಲಿ ಅತ್ಯಂತ ಎತ್ತರದಲ್ಲಿದೆ. ಇಂದು ಪ್ರಮುಖ ದೇವತೆಯಾದ ಶ್ರೀ ರಾಜರಾಜೇಶ್ವರಿ ಅವರ ಹತ್ತು ಅಡಿ ಎತ್ತರವಿರುವ ದೇವತೆಯ ಒಂದು ಗಾರೆ ಚಿತ್ರವಾಗಿದೆ. ಈ ವಿಗ್ರಹವನ್ನು ತಯಾರಿಸಲು ಬಳಸಿದ ಮಣ್ಣನ್ನು ಅಧಿಕ ಶಕ್ತಿಗಾಗಿ ಮೂಲಿಕೆ ಮಿಶ್ರಣಗಳೊಂದಿಗೆ ವಿಶೇಷವಾಗಿ ತಯಾರಿಸಲ್ಪಟ್ಟಿದೆ. ಈ ದೇವಸ್ಥಾನವು ಸುಬ್ರಹ್ಮಣ್ಯ, ಭದ್ರಕಾಳಿ, ಮಹಾಗಣಪತಿ ಮತ್ತು ಸರಸ್ವತಿ ಸೇರಿದಂತೆ ಇತರ ದೇವತೆಗಳಿಗಿಂತ ಸಣ್ಣ ವಿಗ್ರಹಗಳನ್ನು ಹೊಂದಿದೆ. ಲೇಪಾಷ್ಟ ಗಾಂಧ ಹೆಸರಿನ್ನು ಮರುಕಳಿಸುವ ಸಂದರ್ಭದಲ್ಲಿ ವಿಗ್ರಹಗಳು ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಎಂಟು ಔಷಧೀಯ ಗುಣಲಕ್ಷಣಗಳೊಂದಿಗೆ ವಿಶೇಷ ಮಣ್ಣಿನ ಮಿಶ್ರಣದಿಂದ ಲೇಪನ ಮಾಡಲ್ಪಟ್ಟಿವೆ. ನೂರು ವರ್ಷಗಳ ಹಿಂದೆ ಕೋಟ್ಗೆ ಬಳಸುವ ಮಣ್ಣನ್ನು ತಯಾರಿಸಲಾಗುತ್ತಿತ್ತು ಮತ್ತು ಪ್ರತಿ ಸಂದರ್ಭಕ್ಕೂ ಹೊಸದಾಗಿ ತಯಾರಿಸಲಾಗಿಲ್ಲ. ಮುಖಮಂಟಪದ ಛಾವಣಿಯ ದೇವಾಲಯದ ಒಂದು ಭಾಗದ ಅನೇಕ ದೇವತೆಗಳನ್ನು ಮರದಿಂದ ಕೆತ್ತಲಾಗಿದೆ. ಧ್ವಜಸ್ತಂಭ, ಗರ್ಭಾಗ್ರಿ ಮತ್ತು ದೀಪಗಳ ದಳದಂತಹ ಇತರ ವಿಭಾಗಗಳ ಛಾವಣಿಗಳನ್ನು ತಾಮ್ರ ಫಲಕಗಳಲ್ಲಿ ಆವರಿಸಲ್ಪಟ್ಟಿದೆ. ಪೂಜೆಗಳ ವಿವರ. ಪೂಜಾಗಳನ್ನು ಪ್ರತಿದಿನವೂ ವಿಶೇಷ ಸಂದರ್ಭಗಳಲ್ಲಿ ನಡೆಸಲಾಗುತ್ತದೆ. ದೇವಾಲಯದ ಮುಖ್ಯ ಅರ್ಚಕರು ಕೆ. ರಾಮ ಭಟ್. ದೈನಂದಿನ ಪೂಜೆ ಬೆಳಿಗ್ಗೆ ಶೂನ್ಯ ಎಂಟು ಪಾಯಿಂಟ್ ಮೂವತ್ತಕ್ಕೆ ನಡೆಸಲಾಗುತ್ತದೆ, ಮಧ್ಯಾಹ್ನ ಹನ್ನೆರಡು ಪಾಯಿಂಟ್ ಮೂವತ್ತಕ್ಕೆ ನಡೆಸಲಾಗುತ್ತದೆ ಮತ್ತು ರಾತ್ರಿಯ ಪೂಜೆ ಶೂನ್ಯ ಎಂಟು ಪಾಯಿಂಟ್ ಮೂವತ್ತಕ್ಕೆ ನಡೆಸಲಾಗುತ್ತದೆ. ವಿಶೇಷ ಸಂದರ್ಭಗಳಲ್ಲಿ ನಡೆಸುವ ಪೂಜೆ ಕೆಳಕಂಡಂತಿವೆ. ಎರಡು. ಸಿಂಹ ಸಂಕ್ರಮಣ, ಸೌರಮಾನ ಉಗಾದಿ, ಗೋಕುಲಶಮಿ, ಭದ್ರಾಪದ ಶುಕ್ಲ ನಾಲ್ಕನೇ ದಿನ, ಕದಿರು ಹಬ್ಬ, ನವರಾತ್ರಿ, ದೀಪಾವಳಿ, ಕಾರ್ತಿಕ ಬಾಹುಲ ಪದ್ಯ, ಲಕ್ಷ ದೀಪೋತ್ಸವ, ಕಾರ್ತಿಕ ತಿಂಗಳ ಅಮಾವಾಸ್ಯೆ ದಿನ, ಸುಬ್ರಹ್ಮಣ್ಯ ಪಂಚಮಿ ಮತ್ತು ಷಷ್ಠಿ ಉತ್ಸವಗಳು, ಧನುರ್ಮಾತ್ಸವ, ಮಹಾಶಿವರಾತ್ರಿ ಉತ್ಸವ, ವಾರ್ಷಿಕ ಉತ್ಸವ ಮೀನಾ ತಿಂಗಳ ಸಂಕ್ರಾಂತಿ ದಿನದಂದು. ಪೊಳಲಿ ಚೆಂಡು ಜಾತ್ರೆ. ಚೆಂಡು ಉತ್ಸವ ಎಂದೂ ಕರೆಯಲಾಗುವ ಪೊಳಲಿ ಚೆಂಡು ಹಬ್ಬವು ವಾರ್ಷಿಕ ದೇವಸ್ಥಾನದ ಉತ್ಸವದ ಸಮಯದಲ್ಲಿ ಐದು ದಿನಗಳ ಕಾಲ ನಡೆಯುವ ಜನಪ್ರಿಯ ಚೆಂಡು ಆಟವಾಗಿದೆ. ಚರ್ಮದ ಚೆಂಡು ಎಂದು ಕರೆಯಲ್ಪಡುವ ಚೆಂಡು ಮಿಜಾರಿನಲ್ಲಿರುವ ಕಾಬ್ಲರ್ ಕುಟುಂಬದಿಂದ ಮಾಡಲ್ಪಟ್ಟಿದೆ. ಕಡಪು ಕರಿಯಾದಿಂದ ಬಂದ ಎಣ್ಣೆ ಮಿಲ್ಲರ್ ಕುಟುಂಬಕ್ಕೆ ಕಾಬ್ಲರ್ ಕುಟುಂಬದಿಂದ ಚೆಂಡನ್ನು ತರುವ ಜವಾಬ್ದಾರಿಯನ್ನು ನೀಡಲಾಗುತ್ತದೆ. ಇದರಲ್ಲಿ ಅವರು ಮಲಾಲಿ ಬಲ್ಲಾಲ್ನ ಹೊಸದಾಗಿ ನಿರ್ಮಿಸಿದ ಮುಂಭಾಗದ ಅಂಚಿನಲ್ಲಿ ಚೆಂಡನ್ನು ಹಾಕಿದ ನಂತರ ಆಟದ ಪ್ರಾರಂಭದ ದಿನಾಂಕವನ್ನು ಅವರು ಘೋಷಿಸುತ್ತಾರೆ. ಕುಟುಂಬದ ಮೊದಲ ದಿನ ಸಂಜೆ ಕಾಬ್ಲರ್ ಕುಟುಂಬವು ದೇವಾಲಯದ ಗೋಪುರದಲ್ಲಿ ಚೆಂಡನ್ನು ಇಡುತ್ತಾರೆ. ದೇವತೆಗೆ ಪ್ರಾರ್ಥನೆ ಸಲ್ಲಿಸಿದ ನಂತರ ಚೆಂಡನ್ನು ಮೈದಾನಕ್ಕೆ ಕರೆದೊಯ್ಯಲಾಗುತ್ತದೆ ಮತ್ತು ಆಟ ಪ್ರಾರಂಭವಾಗುತ್ತದೆ. ಎಷ್ಟೇ ಸಂಖ್ಯೆಯ ಜನರು ಸ್ಪರ್ಧಿಸಬಹುದಾದರೂ ವಿರೋಧ ಪಕ್ಷಕ್ಕೆ ಚೆಂಡನ್ನು ಪಡೆಯುವುದು ಆಟದ ಉದ್ದೇಶವಾಗಿದೆ. ಆಟವನ್ನು ಐತಿಹಾಸಿಕವಾಗಿ ದುಷ್ಟತನದ ಉತ್ತಮ ಹೋರಾಟವನ್ನು ಪ್ರತಿನಿಧಿಸುತ್ತದೆ ಮತ್ತು ಆಟಗಳ ಅಂತ್ಯದಲ್ಲಿ ಕಾರ್ ಉತ್ಸವವು ದುಷ್ಟತೆಗೆ ಉತ್ತಮವಾದ ಜಯವನ್ನು ಪ್ರತಿನಿಧಿಸುತ್ತದೆ ಎಂದು ಹೇಳಲಾಗುತ್ತದೆ. ವಾರ್ಷಿಕೋತ್ಸವ. ಮಾರ್ಚ್ ತಿಂಗಳಲ್ಲಿ ದೇವಾಲಯದ ವಾರ್ಷಿಕ ಉತ್ಸವವನ್ನು ಆಚರಿಸಲಾಗುತ್ತದೆ. ಉತ್ಸವವು ಒಂದು ತಿಂಗಳ ಕಾಲ ನಡೆಯುತ್ತದೆ. ಉತ್ಸವದ ಸಮಯದಲ್ಲಿ ದೇವಸ್ಥಾನದ ವಿಗ್ರಹವನ್ನು ವೃತ್ತಾಕಾರದ ಕಿರೀಟದಲ್ಲಿ ಇರಿಸಲಾಗುತ್ತದೆ. ಇದನ್ನು ಪ್ರಭಾವತಿ ಎಂದು ಕರೆಯುತ್ತಾರೆ. ಉತ್ಸವದ ಶೂನ್ಯ ನಾಲ್ಕನೇ ದಿನದಂದು ಈ ವಿಗ್ರಹವನ್ನು ಸಿಂಹಾಸನ ಕಟ್ಟೆಯ ಮೇಲೆ ಇರಿಸಲಾಗುತ್ತದೆ. ಈ ದೇವಾಲಯದಿಂದ ಸುಮಾರು ಒಂದು ನೂರು ಮೀಟರುಗಳಷ್ಟು ದೂರದ ವೇದಿಕೆಯಲ್ಲಿ ನಡೆಯುತ್ತದೆ ಮತ್ತು ವಿಶೇಷ ಪೂಜೆಯು ನಡೆಯುತ್ತದೆ.